ನಮ್ಮ ರಾಹುಲ್ ಗಾಂಧಿ ಅವರಿಗೆ ಭಾರತೀಯ ಸೇನೆಯಲ್ಲಿ ಏನೆಲ್ಲ ನಷ್ಟ ಆಯಿತು ಅನ್ನುವಂತಹ ಮಾಹಿತಿ ಬೇಕಂತೆ. ಇದೇ ಮಾಹಿತಿ ಪಾಕಿಸ್ತಾನದವ್ರಿಗೂ ಬೇಕಾಗಿರುವಂತಹದ್ದು, ಚೀನಾದವ್ರಿಗೂ ಬೇಕಾಗಿರುವಂತಹದ್ದು. ಅಷ್ಟೆಲ್ಲ ಏತಕ್ಕಾಗಿ ನಮ್ಮ ವಿರೋಧಿ ರಾಷ್ಟ್ರಗಳು ಅಂತ ಯಾವುಗಳೆಲ್ಲ ಇದಾವೆ ಆ ರಾಷ್ಟ್ರಗಳಿಗೆಲ್ಲ ಬೇಕಾಗಿರುವಂತಹದ್ದು ನಮ್ಮ ರಾಹುಲ್ ಗಾಂಧಿ ಕೇಳುತ್ತಿರುವಂತಹ ಮಾಹಿತಿಗಳೇ. ಇಷ್ಟು ದಿನಗಳ ಕಾಲ ಕೆಲವೊಂದಷ್ಟು ಜನ ರಾಜಕಾರಣಿಗಳು ಬಾಯಿಗೆ ಬಂದ ಹಾಗೆ ನಮ್ಮ ಭಾರತೀಯ ಸೇನೆಯನ್ನು ಅವಮಾನಿಸಿದ್ರು. ಬಾಯಿಗೆ ಬಂದಾಗೆಲ್ಲ ಭಾರತೀಯ ಸೇನೆಯ ಬಗ್ಗೆ ಹೇಳಿಕೆಗಳನ್ನೆಲ್ಲ ನೀಡಿದ್ರು. ಈಗ ನಮ್ಮ ರಾಹುಲ್ ಗಾಂಧಿಯವರ ಸರದಿ. ಹೇಗೋ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮ ಭಾರತೀಯ ಸೇನೆಯನ್ನ ಅವಮಾನಿಸಿ ಇವರುಗಳು ಪಾಕಿಸ್ತಾನ ಮೀಡಿಯಾಗಳಲ್ಲಿ ಹಾಗೆ ಅಂತಾರಾಷ್ಟ್ರೀಯ ಮೀಡಿಯಾಗಳಲ್ಲಿ ಹೀರೋ ಆಗುವಂತಹ ಕನಸುಗಳನ್ನ ಕಾಣ್ತಾ ಇದ್ದಾರೆ. ಏನಾಯ್ತು ಗೊತ್ತಾ? ಇಂಡಿಯಾ ಪಾಕಿಸ್ತಾನ ವಾರ್ ನಡೆಯುತ್ತೆ. ಪಾಕಿಸ್ತಾನದವರು ಹೇಗೋ ಒಂದು 4-5 ಬಾಂಬ್ಗಳನ್ನ ನಮ್ಮ ದೇಶದ ಮೇಲೆ ಹಾಕ್ಬಿಡ್ತಾರೆ, ನಮ್ಮ ದೇಶದಲ್ಲಿ ಒಂದು ಸ್ವಲ್ಪ ನಷ್ಟ ಆಗುತ್ತೆ. ಇದೇ ವಿಚಾರವನ್ನ ಇಟ್ಕೊಂಡು, ಇದೇ ವಿಷಯವನ್ನ ಇಟ್ಕೊಂಡು ಮೋದಿಯವರನ್ನ ಎಳೆತಂದು ಮೋದಿಯವರನ್ನ ಬಾಯಿಗೆ ಬಂದ ಹಾಗೆ ಬೈದು ಮೋದಿಯನ್ನ ತಪ್ಪಿತಸ್ಥನ ಸ್ಥಾನದಲ್ಲಿ ನಿಲ್ಲಿಸಬಹುದು ಅಂತ ತುಂಬಾ ತುಂಬಾ ಕನಸನ್ನ ಕಟ್ಕೊಂಡಿದ್ರು ತುಂಬಾ ತುಂಬಾ ಜನ. ಆದ್ರೆ ನಮ್ಮ ಹೆಮ್ಮೆಯ ಭಾರತೀಯ ಸೇನೆ ಹಾಗೆ ನಮ್ಮ ಮೋದಿಜಿಯವರ ತಂಡ ಇದೆಲ್ಲವನ್ನ ವಿಫಲಗೊಳಿಸ್ತು. ಪಾಪ ತುಂಬಾ ತುಂಬಾ ಕನಸನ್ನ ಕಂಡಿದ್ರು, ಹಾಗಾಗುತ್ತೆ ಹೀಗಾಗುತ್ತೆ, ಮೋದಿನ ಹಾಗನ್ಬೋದು ಹೀಗನ್ಬೋದು ಅಂತ. ಅವರು ಕಂಡಂತಹ ಕನಸೆಲ್ಲ ನೀರಿನಲ್ಲಿ ಕೊಚ್ಕೊಂಡು ಹೊರಟೋಯ್ತು. ನಮ್ಮ ರಾಹುಲ್ ಗಾಂಧಿ ಅವರು ಕೇಳ್ತಾರೆ, ಭಾರತ ಪಾಕಿಸ್ತಾನದ ಮೇಲೆ ಸಿಂಧೂರ ದಾಳಿಯನ್ನ ನಡೆಸುತ್ತೆ ಅನ್ನೋದು ಮಾಹಿತಿಯನ್ನ ಏತಕ್ಕಾಗಿ ಮೊದಲೇ ತಿಳಿಸ್ಬೇಕಾಗಿತ್ತು ಅಂತ ಪ್ರಶ್ನೆಯನ್ನ ಮಾಡ್ತಾರೆ. ಅಯ್ಯೋ, ಏನ್ ಹೇಳ್ಬೇಕು ಏನೋ ಗೊತ್ತಿಲ್ಲ. ಭಾರತ ಹೇಳಿದಂತಹದ್ದು, ಭಾರತೀಯ ರಾಜಕಾರಣಿಗಳು ಹೇಳಿದಂತಹದ್ದು, ಅಂದ್ರೆ ಮೋದಿ ಕೇಂದ್ರ ಸರ್ಕಾರ ಹೇಳಿದಂತಹದ್ದು, ನಾವು ನಿಮ್ಮಲ್ಲಿರುವಂತಹ ಉಗ್ರರ ನೆಲೆಗಳ ಮೇಲೆ ದಾಳಿಯನ್ನ ನಡೆಸ್ತೀವಿ ಅಂತ ಮೋದಿ ಅವರು ಹೇಳಿದ್ರು. ಹಾಗೆ ಜೈಶಂಕರ್ ಅವರು ಸಹ ಹೇಳಿದ್ರು, ಎಲ್ಲರೂ ಸಹ ಹೇಳಿದ್ರು. ಅದೇ ರೀತಿಯಾಗಿ ಭಾರತ ಏನ್ ಮಾಡ್ತು, ಭಾರತೀಯ ಸೇನೆ ಪಾಕಿಸ್ತಾನದಲ್ಲಿರುವಂತಹ ಉಗ್ರರ ನೆಲೆಗಳ ಮೇಲೆ ದಾಳಿಯನ್ನ ನಡೆಸಿದ್ರು. ದಾಳಿಯನ್ನ ನಡೆಸಿದ್ಮೇಲೆ ಪಾಕಿಸ್ತಾನದವರು ಸುಮ್ನಿರ್ಬೇಕಾಗಿತ್ತು ತಾನೆ. ಸುಮ್ನಿದ್ರ ಅವರು? ಏನ್ ಮಾಡಿದ್ರು ಪಾಕಿಸ್ತಾನದವರು? ಮತ್ತೆ ಕಾಲ್ ಕೆರ್ಕೊಂಡು ವಾಪಸ್ ಬಂದ್ರು. ವಾಪಸ್ ಬಂದಾಗ ಏನ್ ಮಾಡಿದ್ರು ಭಾರತೀಯ ಸೇನೆ? ಪಾಕಿಸ್ತಾನದಲ್ಲಿರುವಂತಹ ಎಲ್ಲ ಏರ್ ಬೇಸ್ಗಳ ಮೇಲೆ ದಾಳಿಯನ್ನ ನಡೆಸಿದ್ರು. ರಾಮ ರಾವಣನ ಮೇಲೆ ಯುದ್ಧವನ್ನ ಸಾರೋದಕ್ಕಿಂತ ಮುಂಚೆ ರಾಮ ತಿಳಿಸ್ತಾನೆ ರಾವಣನ್ಗೆ, ನಾನು ನಿನ್ನ ಮೇಲೆ ಯುದ್ಧವನ್ನ ಮಾಡ್ತಾ ಇದ್ದೀನಿ ಅಂತ ಮೊದಲೇ ತಿಳಿಸಿ ಹೇಳ್ತಾನೆ. ಹಾಗೆ ಕುರುಕ್ಷೇತ್ರ ಯುದ್ಧ ನಡಿಬೇಕಾದ್ರೂ ಅಷ್ಟೇನೆ, ಕೌರವರಿಗೂ ಗೊತ್ತಿರುತ್ತೆ, ಪಾಂಡವರಿಗೂ ಗೊತ್ತಿರುತ್ತೆ, ಕೃಷ್ಣ ಎಲ್ಲರಿಗೂ ತಿಳಿಸಿ ಹೇಳಿರ್ತಾನೆ. ಈ ರೀತಿಯಾದಂತಹ ಪದ್ಧತಿಯು ಸಹ ನಮ್ಮ ಸನಾತನ ಧರ್ಮದಲ್ಲಿದೆ. ನಮ್ಮ ಭಾರತೀಯ ಸೇನಾಧಿಕಾರಿಗಳೇ ಹೇಳ್ತಾ ಇದ್ದಾರೆ, ಇದು ಸೇನಾ ಮಟ್ಟದಲ್ಲಿ ಆಗಿರುವಂತಹ ಕದನ ವಿರಾಮ, ಇದು ಆಗಿರುವಂತಹದ್ದು ರಾಜಕೀಯದಿಂದ ಆಗಿರುವಂತಹದ್ದಲ್ಲ, ನಾವು ನಾವು ಮಾತಾಡ್ಕೊಂಡು ಆಗಿರುವಂತಹದ್ದು, ಇದು ತಾತ್ಕಾಲಿಕವಾಗಿರುವಂತಹದ್ದು ಅಂತ ಅಂದ್ಬಿಟ್ಟು ಸ್ವತಃ ಸೇನಾಧಿಕಾರಿಗಳೇ ನಿಂತ್ಕೊಂಡು ಹೇಳ್ತಾ ಇದ್ದಾರೆ.
ಹೋಗ್ಲಿ, ಜೈಶಂಕರ್ ಅವ್ರ ಮಾತು ಬೇಡ, ಸೇನಾಧಿಕಾರಿಗಳ ಮಾತನ್ನ ಕೇಳೋದು ಬೇಡವಾ? ಅವರ ಮಾತಿಗೂ ಬೆಲೆ ಇಲ್ವಾ? ಅವರ ಮಾತನ್ನು ಪ್ರಶ್ನೆಗಳನ್ನ ಮಾಡ್ತೀರಾ? ಸೇನೆಯ ಬಗ್ಗೆ ಪ್ರಶ್ನೆಯನ್ನ ಮಾಡ್ತೀರಾ? ಸೇನೆಯನ್ನ ಅವಮಾನಿಸ್ತೀರಾ? ಸೇನೆಯ ಬಗ್ಗೆ ಬಾಯಿಗೆ ಬಂದಾಗೆಲ್ಲ ಹೇಳಿಕೆಗಳನ್ನ ನೀಡ್ತೀರಾ? ಇನ್ ಯಾವ ರೀತಿಯಾದಂತಹ ವಿರೋಧ ಪಕ್ಷ ನಮ್ಮ ದೇಶದಲ್ಲಿ ಇದೆ ಅಂತ ಅಂದ್ಬಿಟ್ಟು, ಆ ಇಸ್ರೇಲ್ ಇದೆ, ಅಲ್ಲೊಂದು ವಿರೋಧ ಪಕ್ಷ ಇದೆ. ಆ ವಿರೋಧ ಪಕ್ಷ ಅಂತವ್ರು ನೋಡ್ ಕಲಿಬೇಕು. ನಿಜವಾಗ್ಲೂ ಖುಷಿ ಅನ್ಸುತ್ತೆ ಅಂತ ದೇಶದ ರಾಜಕಾರಣಿಗಳು ನೋಡಿದಾಗ. ನಮ್ಮ ದೇಶದ ರಾಜಕಾರಣಿಗಳಿಗೆ ಏನಾಗಿದೆ? ಓಲಿ ಪ್ರಶ್ನೆನಾರು ಸರಿಯಾಗಿ ಕೇಳ್ತೀರಾ? ಎಲ್ಲ ಚೈಲ್ಡ್ ಚೈಲ್ಡ್ ಪ್ರಶ್ನೆಗಳು. ಅದು ಹೇಳೋದಕ್ಕೆ ನನಗೆ ನಾಚಿಕೆ ಆಗುತ್ತೆ ಆ ರೀತಿಯಾದಂತಹ ಪ್ರಶ್ನೆಗಳು. ಒಂದ್ ಸ್ವಲ್ಪ ಅಪ್ಡೇಟ್ ಆಗಿ ಕೇಳುವಂತಹ ಪ್ರಶ್ನೆಗಳು ಯಾವ ರೀತಿಯಾಗಿರ್ಬೇಕು ಆ ರೀತಿಯಾಗಿ ನಿಮ್ಗೆ ಕೊಡುವಂತಹ ಮಾಹಿತಿಗಳನ್ನ ಎಲ್ಲಾದ್ರೂ ಸದನದಲ್ಲೋ ಸಂಸತ್ತಲ್ಲೋ ಎಲ್ಲ ಕೂತ್ಕೊಂಡು ಚರ್ಚೆ ಮಾಡ್ತು ಅಂತಂದ್ರೆ ಎಷ್ಟು ಮಾಹಿತಿಗಳು ಎಲ್ಲೆಲ್ಲಿ ಹೋಗ್ತವೆ ಅಂತ ಅಂದ್ಬಿಟ್ಟು ಅದನ್ನ ತಿಳ್ಕೊಂಡಿದ್ದೀರಾ? ಎಲ್ಲೋ ಒಂದ್ಸಲ ಅನಿಸ್ತಾ ಇರುತ್ತೆ, ನೀವಿದ್ದೀರಲ್ಲ, ನಿಮ್ಗೆ ಮಾಹಿತಿಗಳನ್ನ ನೀಡೋದು ಒಂದೇ, ನಮ್ಮ ವಿರೋಧಿ ದೇಶಗಳು ಯಾವ್ಯಾವ ಇದಾವೆ ಆ ದೇಶಗಳಿಗೆ ಮಾಹಿತಿಯನ್ನ ಕೊಡೋದು ಒಂದೇ, ಎಲ್ಲದೂ ಒಂದೇನೆ. ಏನೋ ನೀವು ರಾಜಕಾರಣಿಗಳು ಅಪ್ಡೇಟ್ ಆಗಿ ಅಂತ ಹೇಳ್ತಾ ಆ ಕೃಷ್ಣ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ. ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀ ಕೃಷ್ಣ.